ಬಸವಣ್ಣನವರಿಗೆ ಅಪಮಾನ ಮಾಡಿದ ಶಾಸಕ ಯತ್ನಾಳ್ಗೆ, ಗುರು ಬಸವಣ್ಣನವರಿಗೆ ಅಪಮಾನ ಮಾಡಿದ ಶಾಸಕ ಯತ್ನಾಳ್ಗೆ.
ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರ ಪುರುಷ ಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ಕುಲೋದ್ಧಾರಕ ಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ ಧಿಕ್ಕಾರ, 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 ಧಿಕ್ಕಾರ. ಬಿಜೆಪಿಗೆ ಕಳಂಕವಾದ ಶಾಸಕ ಆತ ಲಿಂಗಾಯತ ಧರ್ಮವನ್ನು ಎದುರು ಹಾಕೊಂಡು ನಿಂತಿದ್ದಾನೆ ಅಂತಂದ್ರೆ ಇಡೀ ಬಿಜೆಪಿಗೆ ಕಳಂಕ ಬರ್ತಾ ಇದೆ. ಬಿಜೆಪಿ ಸರ್ಕಾರ ಇದರಿಂದ ಎಚ್ಚೆತ್ಕೊಳ್ಬೇಕು ಅಂತ, ಅನುಚಿತಗೊಳಿಸಬೇಕು, ಆ ಶಾಸಕ ವೃತ್ತಿಯಿಂದ ಅನುಚಿತಗೊಳಿಸಬೇಕು ಅಂತ ಎಲ್ಲರೂ ಮನವಿ ಮಾಡ್ಕೊಳ್ತಾ ಇದೀವಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಲಿಂಗಾಯತ ಧರ್ಮದ ಒಕ್ಕೋಲು ಏನಿದೆ ಅಂತಂದ್ರೆ ಗುರು ಬಸವಣ್ಣನವರು ಆತ್ಮ ಹೃದಯದಲ್ಲಿ ನಿಂತಿದ್ದಾರೆ ಅಂತ ಒಬ್ಬ ಬಸವಣ್ಣನವರಿಗೆ ಅವಮಾನ ಮಾಡಿದಂತ ಈ ಶಾಸಕ ಇಡೀ ಬಿಜೆಪಿಗೆ ಕಳಂಕ. ಇದನ್ನ ಬೇಗ ಜಾಗೃತಿ ಆಗ್ಬೇಕು ಸರ್ಕಾರ ಮತ್ತು ಅನು ಅನುಚಿತಗೊಳಿಸಬೇಕು ಆ ಶಾಸಕ ಪದವಿಯಿಂದ ಅಂತ ಹೇಳಿ ಹೇಳ್ಕೊಡ್ತೀವಿ. ಶರಣ ಶರಣಾರ್ಥಿ. ಅದು ಅದು ಅದನ್ನೇ ಸತ್ಯ ಅಂತ ಹೇಳಿ ಸಾಧನೆ ಮಾಡಕ್ಕೆ ಹೊರಟಿದ್ದೇನಲ್ಲ ಯತ್ನಾಳ್ಗೆ ಏನ್ ತಗೊಂಡು ಹೊಡೆದ್ರು ಅದು ಕಡಿಮೆ ಆಗೋದಿಲ್ಲ. ಲಿಂಗಾಯತ ಧರ್ಮೀಯರಿಗೆ ಅಪಮಾನ ಮಾಡಿದ್ದಾನೆ ಅವನು. ಲಿಂಗಾಯತ ಧರ್ಮೀಯನಾಗ್ಲಿಕ್ಕೆ ಅಯೋಗ್ಯನಾಗಿದ್ದಾನೆ. ಅದಕ್ಕೆ ಅವನಿಗೆ ಧಿಕ್ಕಾರ ಹೇಳಿ ಅವನ ಮಂತ್ರಿ ಒಂದು ಶಾಸಕ ಒಂದು ಪದವಿಯಿಂದ ಅನುಚಿತಗೊಳಿಸಬೇಕು ಸರ್ಕಾರ ಅಂತ ಹೇಳಿ ಈ ಮೂಲಕ ನಾವೆಲ್ಲರೂ ಭಿನ್ನ ಮಾಡ್ಕೊಳ್ತೇವೆ. ಸರ್ಕಾರ ಇದ್ರ ಬಗ್ಗೆ ಕಣ್ ತೆಗಿಬೇಕು. ಕರ್ನಾಟಕ ಸಂಸ್ಕೃತಿ ನಾಯಕ ಅಂತ ಹೇಳಿ ಗುರು ಬಸವಣ್ಣನವರನ್ನ ಇದೇ ವರ್ಷ ಇಷ್ಟು ರೀತಿಯಲ್ಲಿ ವೈಭವದಿಂದ ರಾಜ್ಯ ಸರ್ಕಾರ ಮೆರೆಸಿದ್ರು ಸಹಿತ ಈ ಶಾಸಕನಿಗೆ ಏನು ಕಡಿದಿತ್ತು ಆ ರೀತಿಯಾಗಿ ದಯವಿಟ್ಟು ಹೇಳ್ತೇವೆ. ಈ ಎಲ್ಲಾ ಶರಣರು ಸುಮ್ಮನೆ ಬಂದಿಲ್ಲ. ಅವರ ಒಂದು ತ್ಯಾ- ಅವರ ಒಂದು ಭಾವನೆಗಳಿಗೆ ಸ್ಪಂದಿಸಿ ಆದಷ್ಟು ಬೇಗ ಯತ್ನಾಳು ಯಾವ್ದು ಇದು ಸ- ಏನು ಕ್ಷಮೆ ಬೇಡಬೇಕು, ಕ್ಷಮೆ ಬೇಡಬೇಕು. ಇಲ್ಲ ಅಂದ್ರೆ ಇಡೀ ಸಮಾಜ ವಿರುದ್ಧ ಮಾಡಿ ಅವನು ಏನಾಗ್ತಾನೆ ಗೊತ್ತಿಲ್ಲ. ಗುರು ಬಸವಣ್ಣವರ ಶಿಕ್ಷೆ ಕೊಡ್ತಾರೆ. ಇದರಿಂದ ಜಾಗೃತರಾಗ್ಬೇಕು. ಈಗ ಇಮಿಡಿಯೇಟ್ ಆಗಿ ಅವರು ಒಂದು ಕ್ಷಮೆಯನ್ನ ಬೇಡಬೇಕು ಅಂತ ನಾನು ಕೇಳ್ಕೊಳ್ತಿದ್ದೀನಿ.
ಒಬ್ಬ ಅದರಲ್ಲಿಯೂ ಯಾರಾದ್ರೂ ಆಗಿದ್ರೆ ಕ್ಷಮಿಸ್ಬೋದಾಗಿತ್ತು. ಆದ್ರೆ ಒಬ್ಬ ಶಾಸಕರಾಗಿ ಈ ತರದ ಹೋಲಿಸಿಕೊಂಡು ಹೇಳಿಕೆ ಕೊಟ್ಟಿರೋದೇನದಲ್ಲ, ಅಕ್ಷಮ್ಯ ಅಪರಾಧ. ಯಾಕೆ ಅಂತಂದ್ರೆ ಸಾಂಸ್ಕೃತಿಕ ನಾಯಕ, ಸಮಾನತೆಯ ಹರಿಕಾರ. ನಮ್ಮನ್ನ ಹನ್ನೊಂದನೇ ಶತಮಾನದ ಕೊನೆಯ ಭಾಗದಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಇರುವಂತ ಮಹಿಳೆಯರಿಗೆ ಅನುಭವ ಮಂಟಪಕ್ಕೆ ತಂದು ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಮಾಡಿದಂತ ಕ್ರಾಂತಿ ಏನಿದೆ ಅಲ್ಲ, ಶರಣ ಕ್ರಾಂತಿ, ಅಲ್ಲಿ ಜಾತಿ ನೋಡ್ಲಿಲ್ಲ, ಲಿಂಗ ತಾರತಮ್ಯ ಮಾಡ್ಲಿಲ್ಲ, ಎಲ್ಲರೂ ಒಂದು ಅನ್ನುವಂತ ಸಮಾನತೆಯ ಹರಿಕಾರರಿಗೆ ಇವರು ಒಬ್ಬ ಶಾಸಕರಾಗಿ ಈ ತರ ಹೇಳಿಕೆ ಕೊಟ್ಟಿರೋದು ಅಕ್ಷಮ ಅಪರಾಧ. ಅದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಅವರು ನಮ್ಮ ಈ ಬಸವ ತತ್ವಕ್ಕೆ ಅಪಮಾನ ಮಾಡಿದ್ದಾರೆ. ಅದಕ್ಕ ಬಹಿರಂಗ ಕ್ಷಮೆ ಯಾಚಿಸ್ಬೇಕು.
ಬಸವಣ್ಣವರ ಭಕ್ತರಿಗೆ ನೋವುಂಟು ಮಾಡಿದ್ದಾರೆ. ಅಷ್ಟೇ ಅಲ್ಲ.
ಗುರು ಬಸವಣ್ಣನ ಚರಿತ್ರೆಗೆ ಆ ಧಕ್ಕೆಯನ್ನು ತಂದಿದ್ದಾರೆ. ಅಂತ ವ್ಯಕ್ತಿಯನ್ನ ಶೀಘ್ರಲೇ ಸರ್ಕಾರದಿಂದ ಶಾಸಕತ್ವದಿಂದ ವಜಾಗೊಳಿಸ್ಬೇಕಂತಂದು ಇಡೀ ನಮ್ಮ ಎಲ್ಲ ಸಂಘಟನೆ ಪರವಾಗಿ ನಾವು ಒಕ್ಕೊರಲಿಂದ ಮನವಿ ಮಾಡ್ತಿದ್ದೀವಿ. ಮತ್ತು ಆ ವ್ಯಕ್ತಿ ಶೀಘ್ರದಲ್ಲೇ ಗುರು ಬಸವಣ್ಣನವರಿಗೆ ಮತ್ತು ಬಸವ ಭಕ್ತರಿಗೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕಂತಂದು ಈ ಮೂಲಕ ಎಲ್ಲರೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಎಲ್ಲವೋ ಎಲ್ಲವೋ ಪಾಪವ ಕರ್ಮವ ಮಾಡಿದವನೇ, ಎಲ್ಲವೋ ಎಲ್ಲವೋ ಬ್ರಹ್ಮಹತ್ಯವ ಮಾಡಿದವನೇ, ಒಮ್ಮೆ ಶರಣೆನ್ನೆಲವೋ ಅಂತ ಅಪ್ಪ ಬಸವಣ್ಣನವರ ವಚನ ಇದೆ.